ಪೂರ್ವಕಾಲದಲ್ಲಿ ಕೋಸಲ ದೇಶವೆಂಬ ರಾಜ್ಯವಿತ್ತು. ಆ ದೇಶದ ರಾಜಧಾನಿ ಅಯೋಧ್ಯೆ. ಅಯೋಧ್ಯೆಯನ್ನು ಮನುವು ತನ್ನ ಸಂಕಲ್ಪ ಬಲದಿಂದ ನಿರ್ಮಿಸಿದನು. ಅಯೋಧ್ಯೆಯು 12 ಯೋಜನೆಗಳ ಉದ್ದ, 3 ಯೋಜನೆಗಳ ಅಗಲವಿರುವ ನಗರ. ಆ ನಗರದ ಮಧ್ಯದಲ್ಲಿದ್ದ ಅರಮನೆಯಲ್ಲಿ ದಶರಥ ಮಹಾರಾಜನು ವಾಸ ಮಾಡುತ್ತಿದ್ದ. ಆ ನಗರದಲ್ಲಿ ರಸ್ತೆಗಳು ವಿಶಾಲವಾಗಿಯೂ ಸರ್ವಕಾಲದಲ್ಲಿಯೂ ಸುಗಂಧ ಧೂಪಗಳಿಂದಲೂ ಕೂಡಿರುತ್ತಿತ್ತು. ಧಾನ್ಯ, ಕಬ್ಬು ಇತ್ಯಾದಿ ಬೆಳೆಗಳನ್ನು ಹೇರಳವಾಗಿ ಜನರು ಅಲ್ಲಿ ಬೆಳೆಯುತ್ತಿದ್ದರು. ಯಾವುದೇ ಮನೆಯಲ್ಲಿ ಅವಶ್ಯಕತೆಗಿಂತ ಹೆಚ್ಚು ಜಾಗವಿರಲಿಲ್ಲ. ಅಯೋಧ್ಯ ನಗರದಲ್ಲಿ ಪ್ರತಿಯೊಬ್ಬರೂ ಪರಮ ಸಂತೋಷದಿಂದ ಇದ್ದರು. ಎಲ್ಲರೂ ಧರ್ಮವನ್ನು ತಿಳಿದಿರುವವರೂ, ದಾನವನ್ನು ಮಾಡುವವರೂ, ಸತ್ಯವನ್ನು ಪಾಲಿಸುವವರೂ, ಐಶ್ವರ್ಯವಂತರೂ ಆಗಿದ್ದರು. ಹಸು, ಕುದುರೆ, ಆನೆಗಳಿಂದ ನಗರವು ಶೋಭಾಯಮಾನವಾಗಿತ್ತು. ಕರ್ಣಕುಂಡಲಗಳಿಲ್ಲದವರು, ಕಿರೀಟವಿಲ್ಲದವರು, ಕೊರಳಲ್ಲಿ ಹೂಮಾಲೆ ಇಲ್ಲದವರು, ಹಸ್ತಗಳಿಗೆ ಆಭರಣವಿಲ್ಲದವರು, ಕಳ್ಳತನ ಮಾಡುವವರು, ನಾಸ್ತಿಕರು ಅಯೋಧ್ಯೆ ನಗರದಲ್ಲಿ ಇರಲಿಲ್ಲ. ದಶರಥ ಮಹಾರಾಜನಿಗೆ ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲ, ಸುಮಂತ್ರ ಎಂಬ 8 ಮಂದಿ ಪ್ರಧಾನಮಂತ್ರಿಗಳು ಎಲ್ಲ ಸಮಯದಲ್ಲಿ ಸಹಾಯ ಮಾಡುತ್ತಿದ್ದರು. ವಸಿಷ್ಠರು ಮತ್ತು ವಾಮದೇವರು ದಶರಥ ಮಹಾರಾಜನಿಗೆ ಸಲಹೆ ನೀಡುವ ಋತ್ವಿಕರು. ಇವರೊಂದಿಗೆ ಬ್ರಾಹ್ಮಣರು, ಮಂತ್ರಿಗಳೂ ಇದ್ದರು. ಆ ಮಂತ್ರಿಗಳು ಅಪಾರವಾದ ವಿದ್ಯೆಯುಳ್ಳವರು, ಕರ್ತವ್ಯ ನಿರತರು, ಇಂದ್ರಿಯಗಳ ನಿಗ್ರಹವುಳ್ಳವರು, ಶ್ರೀಮಂತರು, ಶಾಸ್ತ್ರಗಳನ್ನು ತಿಳಿದವರು, ಸಾವಧಾನ ಚಿತ್ತವುಳ್ಳವರು ಆಗಿದ್ದರು. ಕೋಸಲ ರಾಜ್ಯದಲ್ಲಿ ಪರಸ್ತ್ರೀ ವ್ಯಾಮೋಹ ಉಳ್ಳ ವ್ಯಕ್ತಿಯು ಒಬ್ಬನೂ ಇರಲಿಲ್ಲ. ಇಷ್ಟೆಲ್ಲ ಇದ್ದರೂ ದಶರಥ ಮಹಾರಾಜನಿಗೆ ವಂಶೋದ್ಧಾರಕನಾದ ಪುತ್ರ ಸಂತಾನವಿಲ್ಲವೆಂಬ ಬಾಧೆ ಕಾಡುತ್ತಿತ್ತು. ಆತನಿಗಾಗಲೇ 60,000 ವರುಷಗಳು ತುಂಬಿದ್ದವು. ದಶರಥ ಮಹಾರಾಜನಿಗೆ ಅಶ್ವಮೇಧ ಯಾಗ ಮಾಡಬೇಕೆಂಬ ಆಲೋಚನೆ ಬಂದು ತಕ್ಷಣವೇ ಸುಮಂತ್ರನನ್ನು ಕರೆಸಿ ಋತ್ವಿಕರಾದ ವಸಿಷ್ಠರನ್ನೂ ವಾಮದೇವರನ್ನೂ ಮತ್ತಿತರ ಪುರೋಹಿತರನ್ನು ಬರಹೇಳಿದ. ಎಲ್ಲರಿಗೂ ತನ್ನ ಮನದ ಇಂಗಿತವನ್ನು ತಿಳಿಸಿದ. ಎಲ್ಲರ ಸಮ್ಮತಿಯಿಂದ ಅಶ್ವಮೇಧ ಯಾಗಕ್ಕೆ ಅವಶ್ಯವಾದ ಪರಿಕರಗಳನ್ನು ತರಿಸಿ ಸರಯೂ ನದಿಯ ಉತ್ತರ ತೀರದಲ್ಲಿ ಯಾಗಮಂಟಪವನ್ನು ನಿರ್ಮಿಸಿದರು. ದಶರಥ ಮಹಾರಾಜ ದಕ್ಷಿಣದ ನಾಯಕ. ಆತನಿಗೆ 300ಕ್ಕೂ ಹೆಚ್ಚು ಪತ್ನಿಯರು. ಆದರೆ ರಾಣಿಯರು ಮಾತ್ರ ಕೌಸಲ್ಯ, ಸುಮಿತ್ರ, ಕೈಕೇಯಿ. ತಾನು ಯಾಗವನ್ನು ಪ್ರಾರಂಭಿಸುತ್ತಿರುವುದರಿಂದ ತನ್ನ ರಾಣಿಯರಿಗೂ ದೀಕ್ಷೆಯನ್ನು ಸ್ವೀಕರಿಸಲು ಹೇಳಿದ.
ಪೂರ್ವಕಾಲದಲ್ಲಿ ಸನತ್ಕುಮಾರರು ಹೇಳಿದ ಮಾತನ್ನು ಸುಮಂತ್ರನು ದಶರಥ ಮಹಾರಾಜನಿಗೆ ವಿವರಿಸುತ್ತಾನೆ. ಸನತ್ಕುಮಾರರು ಹೇಳುತ್ತಾರೆ, ಇಕ್ಷ್ವಾಕು ವಂಶದಲ್ಲಿ ಜನಿಸಿದ ದಶರಥ ಮಹಾರಾಜನು ಪುತ್ರ ಸಂತಾನವಿಲ್ಲದೆ ಅಶ್ವಮೇಧ ಯಾಗವನ್ನು ಮಾಡುತ್ತಾನೆ. ಆ ಯಾಗದ ಫಲವಾಗಿ 4 ಮಂದಿ ಪುತ್ರರು ಜನಿಸುತ್ತಾರೆ. ಆದರೆ ಅಶ್ವಮೇಧ ಯಾಗದೊಂದಿಗೆ ಪುತ್ರಕಾಮಾಷ್ಟಿ ಯಾಗವನ್ನು ಮಾಡಬೇಕು. ಈ ಎರಡೂ ಯಾಗಗಳನ್ನು ಮಾಡಿಸುವಂಥ ಶ್ರೇಷ್ಠನು ಋಷ್ಯಶೃಂಗಮುನಿ. ಅವರ ಸಾರಥ್ಯದಲ್ಲಿ ಈ ಎರಡೂ ಯಾಗಗಳು ನಡೆದಲ್ಲಿ ಪುತ್ರ ಸಂತಾನವು ಪ್ರಾಪ್ತವಾಗುತ್ತದೆ. ಹೀಗೆ ಸುಮಂತ್ರನು ಸನತ್ಕುಮಾರರ ಮಾತನ್ನು ಸ್ಮರಿಸಿದಾಗ ದಶರಥನು ಅಂಗದೇಶದಲ್ಲಿದ್ದ ಋಷ್ಯಶೃಂಗರನ್ನು ಕರೆತರಲು ಸುಮಂತ್ರನಿಗೆ ತಿಳಿಸಿ ನಂತರ ಅವರ ಬಗ್ಗೆ ವಿವರಿಸಲು ಸುಮಂತ್ರನಿಗೆ ಹೇಳಿದ. ಆಗ ಸುಮಂತ್ರನು, ಪೂರ್ವದಲ್ಲಿ ವಿಭಂಡಕನೆಂಬ ಮಹಾಮುನಿ ಬಹುಕಾಲ ತಪಸ್ಸು ಮಾಡಿ ಸ್ನಾನ ಮಾಡಲೆಂದು ಒಂದು ಸರೋವರದ ಬಳಿಗೆ ಹೋಗಲು ಅಲ್ಲಿ ಒಬ್ಬ ಅನುರೂಪಳಾದ ಊರ್ವಶಿಯನ್ನು ನೋಡಿ ಮೋಹಗೊಂಡಾಗ ವೀರ್ಯವು ಜಾರಿ ಸರೋವರದಲ್ಲಿ ಬಿತ್ತು. ಆ ವೀರ್ಯವನ್ನು ಒಂದು ಜಿಂಕೆ ಕುಡಿದು ಗರ್ಭವನ್ನು ಧರಿಸಿ ಶಿರಸ್ಸಿನ ಮೇಲೆ ಕೊಂಬಿರುವ ಗಂಡು ಶಿಶುವಿಗೆ ಜನ್ಮ ನೀಡಿತು. ಕೊಂಬುಗಳೊಂದಿಗೆ ಹುಟ್ಟಿದ ಕಾರಣದಿಂದ ಆತನಿಗೆ ಋಷ್ಯಶೃಂಗ ಎಂದು ಹೆಸರಿಟ್ಟರು. ಆ ವಿಭಂಡಕ ಮಹರ್ಷಿ ಋಷ್ಯಶೃಂಗರಿಗೆ ಹೊರ ಪ್ರಪಂಚ ತಿಳಿಯದಂತೆ ಆಶ್ರಮದಲ್ಲೇ ಸಮಸ್ತ ವೇದ ಶಾಸ್ತ್ರ ಯಜ್ಞಯಾಗಾದಿಗಳನ್ನು ಕಲಿಸಿದರು. ಋಷ್ಯಶೃಂಗರನ್ನು ವಿಷಯ ಸುಖದಿಂದ ದೂರವಿರಿಸಲು ಸ್ತ್ರೀ ಪುರುಷರೆಂಬ ಎರಡು ಸೃಷ್ಟಿಯಿರುವುದನ್ನು ಇಲ್ಲವೆಂಬಂತೆ ಬೆಳೆಸಿದರು. ಋಷ್ಯಶೃಂಗರು ಸದಾ ತಮ್ಮ ತಂದೆಯೊಂದಿಗೆ ಇರುತ್ತಿದ್ದರು. ಅಂಗರಾಜ್ಯವನ್ನು ಪರಿಪಾಲಿಸುತ್ತಿದ್ದ ದೊರೆ ರೋಮಪಾದನು ಧರ್ಮವನ್ನು ತಪ್ಪಿದ ಕಾರಣದಿಂದ ಆ ರಾಜ್ಯದಲ್ಲಿ ಮಳೆ ಬೆಳೆ ಇಲ್ಲದೆ ಕ್ಷಾಮ ಒದಗಿ ಬಂದಿತು. ಮಳೆಯಾಗಿ ಕ್ಷಾಮ ನಿವಾರಣೆಯಾಗಬೇಕೆಂದರೆ ಋಷ್ಯಶೃಂಗರ ಪಾದಸ್ಪರ್ಶವಾಗಬೇಕೆಂದು ಕೆಲವು ಋಷಿಮುನಿಗಳು ರೋಮಪಾದ ರಾಜನಿಗೆ ಸಲಹೆಯನ್ನು ನೀಡಿದರು. ಅದರಂತೆ ರಾಜನು ಋಷ್ಯಶೃಂಗರನ್ನು ಕರೆತರಲು ಮಂತ್ರಿಗಳಿಗೆ ಆಜ್ಞಾಪಿಸಿದ. ಯಾವುದೇ ಕೋರಿಕೆಯಿಲ್ಲದ ಋಷ್ಯಶೃಂಗರನ್ನು ಅಂಗರಾಜ್ಯಕ್ಕೆ ಕರೆತರಲು ಅಸಾಧ್ಯ. ಆದರೂ ಇಂದ್ರಿಯಾರ್ಥ ಅಭಿಮತೈಹಿ ನರಚಿತ್ತ ಪ್ರಮಾರ್ಥಿಭಿಹಿ ಎನ್ನುವಂತೆ ಋಷ್ಯಶೃಂಗರಿಗೂ ಎಲ್ಲರಂತೆ ಇಂದ್ರಿಯಗಳು ಮನಸ್ಸುಗಳಿದ್ದರೂ ಅವುಗಳಿಗೆ ಇದುವರೆಗೂ ಯಾವುದೇ ಅನುಭವವಿಲ್ಲದೆ ವಿಷಯ ಸುಖದಿಂದ ದೂರವಿದ್ದಾರೆ. ಆದ್ದರಿಂದ ಅಂದವಾಗಿ ಅಲಂಕರಿಸಿದ ವೇಶ್ಯೆಯರನ್ನು ಆಶ್ರಮಕ್ಕೆ ಕಳಿಸಿ ವಿಭಂಡಕರು ಇಲ್ಲದ ಸಮಯ ನೋಡಿ ಅವರ ಮನಸ್ಸನ್ನು ಆಕರ್ಷಿಸಿ ಅವರನ್ನು ರಾಜ್ಯಕ್ಕೆ ಕರೆತರುವ ಉಪಾಯ ಮಾಡಿದರು.
ಮಂತ್ರಿಗಳ ಈ ಸಲಹೆಯಂತೆ ವೇಶ್ಯರನ್ನು ವಿಭಂಡಕರ ಆಶ್ರಮದ ಬಳಿಗೆ ಕಳಿಸಿದರು. ವಿಭಂಡಕರಿಗೆ ಹೆದರಿ ವೇಶ್ಯರು ಆಶ್ರಮದಿಂದ ದೂರದಲ್ಲಿದ್ದು ನೃತ್ಯಗಾನಗಳನ್ನು ಮಾಡುತ್ತಿದ್ದರು. ಒಂದು ದಿನ ವಿಭಂಡಕರು ಇಲ್ಲದ ವೇಳೆಯಲ್ಲಿ ಋಷ್ಯಶೃಂಗರು ಗಾನವನ್ನು ಆಲಿಸಿ ಅದೇ ದಿಕ್ಕಿನಲ್ಲಿ ಹೋಗಲು ಅಲ್ಲಿರುವ ವೇಶ್ಯರನ್ನು ಪುರುಷರೆಂದೇ ತಿಳಿದು ಅವರ ಆಶ್ರಮಕ್ಕೆ ಹೋದರು. ಆ ವೇಶ್ಯರು ಅವರನ್ನು ಚೆನ್ನಾಗಿ ಆದರಿಸಿ ಸತ್ಕರಿಸಿದರು. ಅವರ ಆತಿಥ್ಯ ಸ್ವೀಕರಿಸಿ ಋಷ್ಯಶೃಂಗರು ಹಿಂತಿರುಗುವಾಗ ಋಷ್ಯಶೃಂಗರನ್ನು ತಬ್ಬಿ ಸ್ಪರ್ಶಿಸಿ ವೇಶ್ಯರು ಹೋದರು. ಮರುದಿನ ಋಷ್ಯಶೃಂಗರಿಗೆ ಮತ್ತೆ ಆ ವೇಶ್ಯರನ್ನು ನೋಡಲು ಆಸೆಯಾಗಿ ಅವರನ್ನು ಅರಸುತ್ತಾ ಅಂಗದೇಶವನ್ನು ಪ್ರವೇಶಿಸಿದರು. ಋಷ್ಯಶೃಂಗರ ಪಾದಸ್ಪರ್ಶವಾದ ಕ್ಷಣ ಆಕಾಶದಿಂದ ವರ್ಷಧಾರೆಯಾಯಿತು. ತಕ್ಷಣವೇ ರೋಮಪಾದನು ಋಷ್ಯಶೃಂಗರಿಗೆ ನಮಸ್ಕರಿಸಿ ಪ್ರಾರ್ಥಿಸಿ ಅಂತಃಪುರಕ್ಕೆ ಕರೆದೊಯ್ದು ತನ್ನ ಕುಮಾರಿಯಾದ ಶಾಂತ ಎನ್ನುವ ಕನ್ಯೆಯನ್ನಿತ್ತು ವಿವಾಹ ಮಾಡಿದ. ಸುಮಂತ್ರರಿಂದ ಈ ವೃತ್ತಾಂತವನ್ನು ಕೇಳಿದ ದಶರಥ ಮಹಾರಾಜನು ಋಷ್ಯಶೃಂಗರನ್ನು ಅಯೋಧ್ಯೆಗೆ ಕರೆತರಲು ಅಂಗದೇಶಕ್ಕೆ ಸ್ವಯಂ ಹೋದರು. ಅಲ್ಲಿ 8 ದಿನಗಳ ಕಾಲ ಇದ್ದು ಹೊರಡುವಾಗ ತಮ್ಮ ಅರಮನೆಯಲ್ಲಿ ಮುಖ್ಯವಾದ ಕಾರ್ಯವಿರುವುದರಿಂದ ಅವರ ಮಗಳು ಅಳಿಯರನ್ನು ಅಯೋಧ್ಯೆಗೆ ಕಳಿಸಿಕೊಡಲು ಕೇಳಿದಾಗ ರೋಮಪಾದನು ಒಪ್ಪಿ ಕಳಿಸಿದ. ದಶರಥನು ಬಹಳ ಸಂತೋಷದಿಂದ ಅವರಿಬ್ಬರನ್ನು ಅಯೋಧ್ಯೆಗೆ ಕರೆತಂದ. ಋಷ್ಯಶೃಂಗರು ಬಂದ ಕೆಲವು ದಿನಗಳ ನಂತರ ದಶರಥ ಮಹಾರಾಜ ಋಷ್ಯಶೃಂಗರ ಬಳಿ, ಅಯ್ಯ, ನಾನು ಸಂತಾನಹೀನತೆಯಿಂದ ಕಂಗಾಲಾಗಿದ್ದೇನೆ. ಯಾವ ಪಾಪ ನನಗೆ ಈ ಸಂತಾನಹೀನತೆಯನ್ನು ಕೊಟ್ಟಿರುವುದೋ ಆ ಶಾಪವನ್ನು ಪರಿಹರಿಸಿಕೊಳ್ಳಲು ವೇದಗಳು ನಿಶ್ಚಯಿಸಿರುವ ಅಶ್ವಮೇಧ ಯಾಗವನ್ನು ನೀವು ನನ್ನಿಂದ ಮಾಡಿಸಬೇಕು ಎಂದು ಕೇಳಿಕೊಂಡ. ಅವರು, ಯಾವಾಗ ನಿನಗೆ ಯಾಗ ಮಾಡಬೇಕೆಂಬ ಸದ್ಬುದ್ಧಿಯುಂಟಾಯಿತೋ ಅಂದೇ ಶುಭ ಶಕುನಗಳು ಆರಂಭವಾದವು. ಆದ್ದರಿಂದ ನಿನಗೆ ಧೀರರೂ ಶೂರರೂ ಆದ 4 ಪುತ್ರರು ಜನಿಸುವರು ಎಂದು ಆಶೀರ್ವದಿಸಿದರು.